Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದ್ರೆ, ಇವತ್ತುಂಟಲ್ಲ, ಇವತ್ತು ಸ್ವಲ್ಪ ಆಚೆ ಈಚೆ ಎಲ್ಲ ಹೊರಗಡೆ ಎಲ್ಲ ಹೋಗ್ಲಿಕ್ಕುಂಟು. ನಾನು ಎಲ್ಲಿಗೆಲ್ಲ ಹೋಗಿದ್ದೇನೆ ಅಂತ ಹೇಳಿ ಕೂಡ ಹೇಳ್ತೇನೆ, ಮತ್ತೆ ನಾನು ಆ ವಿಡಿಯೋ ಕ್ಲಿಪ್ ಕೂಡ ಹಾಕ್ತೇನೆ. ಫಸ್ಟಿಗೆ ನಾವು ಸ್ವಲ್ಪ ಹೋಗ್ಲಿಕ್ಕಿತ್ತು ಬ್ಯಾಂಕಿಗೆಲ್ಲ. ಸೊ ಅಲ್ಲಿಗೆಲ್ಲ ಹೋಗಿ ಆದ್ಮೇಲೆ ಉಂಟು, ನಮ್ಮ ನಮ್ಮ ನನ್ನ ಊ- ಅಜ್ಜಿಯ ಊರಿದು ಫಿಶ್ ಮಾರ್ಕೆಟ್ಗೆ ಹೋಗಿದ್ದೆ, ನನ್ನ ಅಜ್ಜನ ಊರಿದು. ಓಕೆ ಗೈಸ್, ಫಿಶ್ ಮಾರ್ಕೆಟ್ ಹೋಗಿದ್ದು ಟೈಮ್ ಎಷ್ಟು? ಒಂದೂವರೆ ಆ ಥರ ಹೋಗಿದ್ದು. ಸೊ ಅಲ್ಲಿ ಸರಿಯಾಗಿ ಫಿಶ್ ಅಂತ ಸಿಗ್ಲಿಲ್ಲ ನಮಗೆ. ಬಟ್ ಅದು ಯಾವುದೋ ಒಂದು ಫಿಶ್ ತಗೊಂಡು ಕಲ್ಲೇ ಅಲ್ಲೇ ಕಟ್ ಮಾಡಿ ಎಲ್ಲ ತಂದೆ ನಾನು. ಮತ್ತೆ ದೊಡ್ಡ ದೊಡ್ಡ ಕೌಲು ಗೈಸ್, ಇಷ್ಟಿಷ್ಟು ದೊಡ್ಡ ಕೌಲು ಅದು ಹಿಡ್ಕೊಂಡು ಬಂದಿದ್ದೇನೆ. ಅದು ನೋಡುವ. ಏ, ಕೌಲಲ್ಲಿ ಇಟ್ಟಿದ್ದೀರಿ ಉಮಾ? ಫ್ರಿಜ್ಜಲ್ಲಿ ಇಟ್ಟಿರಬೇಕು. ಈಗ ಇಲ್ಲಿ ಕರೆದ್ರೆ ಯಾರು ಕೂಡ ಇಲ್ಲ ಗೈಸ್. ಅಂದ್ರೆ ವಿಡಿಯೋ ಮಾಡ್ತಿದ್ದೇನೆ ಅಂತ ಹೇಳಿ ಎಲ್ಲ ಹೊರಗಡೆ ಹೋಗಿದ್ದಾರೆ. <laughs> ಹಾಗೆ ಹಾಗೆ ಗೈಸ್, ಸಡನ್ಲಿ ಈಗ ನನಗೆ ಕೌಲ್ ಅಂತ ಹೇಳುವಾಗ ನೆನಪಾಗಿದೆ. ಇಷ್ಟೊಂದು ನನಗೆ ನೆನಪೇ ಇರಲಿಲ್ಲ ನನಗೆ. ಹ್ಮ್, ಹಾಗೆ ಹಾಗೆ ದೊಡ್ಡ ದೊಡ್ಡ ಕೌಲ್ ಗೈಸ್, ಚಿಪ್ಪಿ. ಅದು ದೊಡ್ಡದು ಅಂದ್ರೆ ಇಷ್ಟು ದೊಡ್ಡದು. ಹಾಗೆ ಅದು ಅದರಲ್ಲಿ ಹೆಚ್ಚು ಹೇಗಿರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನೋಡಬೇಕು. ಸಲ್ಮಾನ್ ಅವರು ಟೇಸ್ಟ್ ನೋಡುವ ಅಂತ ಹೇಳುವ ಹೇಳಿ ತಗೊಳ್ಳಿ ತಗೊಳ್ಳು ಅಂತ ಹೇಳಿದ್ರು. ಸೊ ತಗೊಂಡೆ. ಎಷ್ಟು? ಟೂ ಹಂಡ್ರೆಡ್ ರುಪೀಸಿಗೆ ಒಂದು ಟೆನ್ ಟ್ವೆಂಟಿ ಕೂಡ ಇಲ್ಲ, ಫಿಫ್ಟೀನ್ ಅಷ್ಟು ಇದೆ ದೊಡ್ಡ ದೊಡ್ಡದು. ಸೊ ಈಗ ತಗೊಂಡು ತಗೊಂಡ್ಬಂದಿದ್ದೆ, ಅದು ಮಾಡಿ ಮಾಡಬೇಕು ರೆಸಿಪಿ ಇನ್ಶಾಲ್ಲ. ಆಮೇಲೆ ಗೈಸ್, ಅಲ್ಲಿಂದ ನನ್ನ ಅಜ್ಜನನ್ನು ಸ್ವಲ್ಪ ನೋಡ್ಲಿಕ್ಕಿತ್ತು. ನಾನು ಹೋಗಿ ನೋಡಿ ಬಂದೆ. ನನ್ನ ಅಜ್ಜ ಸ ಅವರು ಏನಾದರೂ ಒಂದು ಇದು ಮಾಡ್ಕೊಳ್ತಾ ಇರ್ತಾರೆ. ಸೊ ಅವರು ಅವರನ್ನು ಒಂಚೂರು ನೋಡ್ಕೊಂಡು ಬಂದೆ. ನನ್ನ ಅಜ್ಜ ಪಾಪ ನನ್ನ ನನ್ನ ಸಣ್ಣದ್ರಲ್ಲಿ ಸ ಎಷ್ಟು ಚಂದ ಸಾಕಿ ದೊಡ್ಡದು ಮಾಡಿದ್ದಾರೆ. ಹಾಗೆ ನೋಡಲಿ ನೋ ಇಲ್ಲಿ ತನಕ ಬಂದು ನೋಡದೆ ಹೋದರೆ ಅವರ ಮನಸ್ಸಿಗೆ ಎಷ್ಟು ಬೇಜಾರಾಗ್ಬೋದು. ಸೊ ಹಾಗಾಗಿ ನಾನು ಹೋಗಿ ನೋಡಿ ಬಂದೆ. ಮತ್ತು ನನಗೆ ಕೂಡ ನೋಡಬೇಕು ಅಂತ ಹೇಳಿ ಒಂದು ಆಸೆ ಇತ್ತು. ಅಂದರೆ ಪಾಪ ಎಷ್ಟೋ ಸತಿ ನೋವು ತಿಂತಾ ಇರ್ತಾರಲ್ಲ. ಸೊ ನಾನು ಹೋಗಿ ನೋಡಿದ್ರು ಒಂಚೂರು ಅವ್ರಿಗೊಂದು ಖುಷಿ, ನನ್ನ ಮಗುನ ನೋಡಿದ್ರು ಚೂರು ಖುಷಿ ಅವರಿಗೆ. ಅದು ಅವರ ಒಂದು ಖುಷಿ ನಮಗೊಂದು ಹ್ಯಾಪಿ ಇದಾಗುತ್ತೆ, ಫೀಲ್ ಆಗುತ್ತೆ. ಸೊ ಅದಕ್ಕೆ ಹಾಗೆ ಮತ್ತೆ ಅದೇ ಅಲ್ಲಿ ಹೋಗಿ ಖುಷಿ ಆಯಿತು. ನನ್ನ ಕಸಿನ್ ಇದು ಮ್ಯಾರೇಜ್ ಇದು ವಿಡಿಯೋ ಎಲ್ಲ ನೋಡಿದೆ, ತುಂಬಾನೇ ಖುಷಿ ಆಯಿತು. ಹಾಗೆ ಅಲ್ಲಿಂದ ಮತ್ತೆ ಹಾಗೆ ಅದು ನಾ ಅಲ್ಲಿ ಶನ್ಸನ್ನದು ಉಪದ್ರ ಆಗ್ತಾ ಉಂಟು. ಸೊ ಹಾಗೆ ಹಾಗೆ ಗೈಸ್, ನನ್ನ ಆಂಟಿದು ಮನೆ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ಲಿಲ್ಲ. ಬಟ್ ಇವಾಗ ವಿಡಿಯೋ ಮಾಡುವ ಹಾಗೆ ಕೂಡ ಇಲ್ಲ. ಇಲ್ಲಿ ನೋಡಿ, ಅಲ್ಲಿ ಟಿವಿ ಕೂಡ ಇನ್ನೂ ಕೂಡ ಅವರು ಟಿವಿ ಇಟ್ಲಿ ಇಡ್ಲಿಲ್ಲ ಗೈಸ್. ಅವ್ರಿಗೀಗ ಟಿವಿ ಕೂಡ ಅಷ್ಟು ಬೇಡ, ಟಿವಿ ಕೂಡ ಅಷ್ಟು ಬೇಡ ಆಗಿದೆ ನೋಡ್ಲಿಕ್ಕೆ. ಇಲ್ಲಿ ವಿಡಿಯೋ ಮಾಡ್ತಾ ಇರುವಾಗ ಉಂಟಲ್ಲ, ನೈಮತ್ ಉಪದ್ರ ಮಾಡುದು. ನೈಮತ್ ಯಾಕೆ ಆಚೆ ಈಚೆ ಓಡುದು? ಆ ಹಾಗೆ ಒಳಗೆ ಬರ್ತಾ ಬರ್ತಾ ಗೈ- ವ- ಒಳಗೆ ಬರ್ತಾ ಬರ್ತಾ ಫುಲ್ ಇದಾಗಿ ಇದಾಗ್ತಾ ಉಂಟು. ಅಂದ್ರೆ ಲೈಟ್ ಇಲ್ಲದ ಅಲ್ಲಿ ಹೋದ್ರೆ. ಮತ್ತೆ ನಮ್ಮ ಸಲ್ಮಾನ್ ಅವರು ಉಂಟಲ್ಲ, ಚಂದ ಮಲಗಿದ್ದಾರೆ ಗೈಸ್. ನಾನು ಉಂಟಲ್ಲ ಎ ಸಿ ಕೊಟ್ಟಿದ್ದು ಯಾಕೆ ಗೊತ್ತಾ? ಇಲ್ಲಿ ಬಂದು ಮಲಗಲಿಕ್ಕೆ, ಮತ್ತೆಂತಕ್ಕೆ? ನೋಡಿ, ಹಾಕಿ ಮಲಗಿದ್ದಾರೆ ಸಲ್ಮಾನ್ ಅವರು. ಸುಮ್ಮನೆ ಗೈಸ್, ಹಾಗೆ ಅಂತ ಇಲ್ಲ, ಬಟ್ ಸುಮ್ಮನೆ ಹೇಳುದು ಅಷ್ಟೇ. ಹಾಗೆ ಗೈಸ್, ಮಾಷಾಲ್ಲ, ಈಗ ಒಂಚೂರು ಖುಷಿ ಆಗ್ತದೆ. ಅಂದ್ರೆ ಇಲ್ಲಾಂದ್ರೆ ತುಂಬಾನೇ ಬೇಜಾರಾಗ್ತಾ ಇತ್ತು ಪಾಪ. ಎಷ್ಟು ಒಂದು ತ್ರೀ ಇಯರ್ಸ್ ಆಯ್ತು ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಬೇಗ ಆಗಿ ಕುತ್ಕೊಂಡು ಒಂದು ಖುಷಿಯೇ ಬೇರೆ. ಮನೆ ಮೇಯ್ನ್ ಅಲ್ಲ, ಎಲ್ಲರಿಗೊಂದು ಮನೆ ಮೇನು. ಒಂದು ಹೆಣ್ಣು ಮಕ್ಕಳ ಮತ್ತೆ ಅದೇ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು ಸೇಮ್. ಮದುವೆ ಮದುವೆ ಮತ್ತೆ ಮನೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಹೇಳ್ತಾರಲ್ಲ, ಸೊ ಹಾಗೆ. ಈ ಮತ್ತೆ ಅದೇ ಗೈಸ್ ವಿಷಯ, ಒಬ್ಬ ಕೈ ಬಚ್ಚುದು ವಿಡಿಯೋ ಮಾಡುವಾಗ ಬರೀ ಹ್ಮ್, ಹಾಗೆ ಹಾಗೆ ನಾನು ಅದು ಹೋಗಿ ಬಂದದ್ದು ಕ್ಲಿಪ್ಸ್ ಎಲ್ಲ ಉಂಟು ಸ್ವಲ್ಪ ಸ್ವಲ್ಪ, ಅದು ಹಾಕ್ತೇನೆ, ನೀವು ನೋಡಿ ಓಕೆ. ಅದರ ಮೇಲೆ ಮತ್ತೆ ವಿಷಯ ಏನಾದರೂ ಇದ್ರೆ ಮಾತಾಡು. ಅಲ್ಲೆಲ್ಲ ಹೋದೆ, ಅಲ್ಲೆಲ್ಲ ಫುಲ್ ಚಿಮ್ಮೆ ಚಿಮ್ಮೆ ಬರ್ತದೆ, ಸೊ ಹಾಗೆ ಈಚೆ ಬಂದದ್ದು ಹಾಗೆ. ಅದು ನೋಡಿ ಆದ್ಮೇಲೆ ಮತ್ತೆ ಗೈಸ್ ಇವತ್ತು ಮತ್ತೆ ನನಗೆ ಎಂಥದ್ದು ಒಂದು ತಗೊಳ್ಲಿಕ್ಕುಂಟು. ಶಂಜಾ ಶಂಜಾ ಬಾಬಾ ಉಡವಾ ಊದ ಬಾಲೆ ನನ್ನ ಕೇರೆ ಇಲ್ಲ, ಹೋದ್ಲು ವಾಪಸ್. ಶಂಜಾ ಶಂಜಾ ಅಲ್ಲಿ ನಿಮ್ಗೆ ಕೊಡ್ಪಣ ತೋರ್ತಾ ಉಂಟು, ಕೊಡ್ಪಣ ನೋಡಿ. ಇವಾಗ ಕೊಡ್ಪಣ ಎಲ್ಲ ಕಡಿಮೆ ಎಲ್ಲ ಯೂಸ್ ಮಾಡೋದು, ನನ್ನ ಆಂಟಿ ಮನೇಲಿ ಯೂಸ್ ಮಾಡ್ತಾಳೆ. ಹಾಗೆ ಗೈಸ್ ಇಲ್ಲಿ ನೋಡಿ ಆಯ್ತು. ಗೈಸ್ ನಾನು ಅದು ಕ್ಲಿಪ್ಸ್ ಎಲ್ಲ ಶೇರ್ ಮಾಡ್ತೇನೆ. ಮತ್ತೆ ನನಗೆ ಮತ್ತೊಂದು ಪ್ಲೇಸಿಗೆ ಹೋಗ್ಲಿಕ್ಕೆ ಉಂಟು, ಸಣ್ಣವ್ರು ಕರ್ಕೊಂಡು ಹೋದ್ರೆ ಸಾಕು ಅಂತ ಪ್ರೇ ಮಾಡ್ತಾ ಇದ್ದೇನೆ. ಕರ್ಕೊಂಡು ಹೋಗ್ತಾರೆ, ಹೋಗ್ಲಿಲ್ಲ ಅಂತ ಹೇಳಿದ್ರೆ ಕರ್ಕೊಂಡು ಹೋಗಿಸ್ತೇನೆ ಗೈಸ್. ಯಾಕಂತ ಹೇಳಿದ್ರೆ ಮತ್ತೆ ಮತ್ತೆ ಅದು ನನಗೆ ನೆನಪು ಕೂಡ ಇರುದಿಲ್ಲ, ಸೊ ಅದಕ್ಕೋಸ್ಕರ. ಹಾಗೆ ಗೈಸ್ ಇವತ್ತಿನ ನನ್ನ ಡ್ರೆಸ್ ನೀವು ನೋಡ್ಲಿಲ್ಲ ಅಲ್ಲ, ಓಕೆ ಡ್ರೆಸ್ ತೋರಿಸುವ. ಗೈಸ್ ನನ್ನ ಡ್ರೆಸ್ ನೋಡಿ, ಚಂದ ಉಂಟಾ? ಸೊ ನನ್ನ ಈ ತ ಇದು ಡ್ರೆಸ್ ಎಲ್ಲ ನಂದು ಮ್ಯಾರೇಜ್ ಟೈಮಿಗೆಲ್ಲ ನಾನು ತೆಗೆದಿದ್ದು, ಬಟ್ ಇವಾಗೆಲ್ಲ ಯೂಸ್ ಮಾಡ್ತಾ ಇದ್ದೇನೆ. ನಾನು ನಿಜವಾಗ್ಲೂ ಯೂಸ್ ಮಾಡೋದಿಲ್ಲ ಇತ್ತು, ನನಗೆ ಯಾಕೋ ಒಂಥರ ಮನಸ್ಸಿಗೆ ಆಯಿತು ಸುಮ್ಮನೆ ಇಟ್ಟು ಯಾಕೆ ವೇಸ್ಟ್ ಮಾಡೋದು. ಇವಾಗಂತೂ ಮಾಷಲ್ಲ ಮೊದಲಿನ ಥರನೇ ದಪ್ಪಾಗಿದ್ದೇನೆ, ಮೊದಲಾದ್ರೆ ಹಾಗೆ ಅಲ್ಲ, ಎಷ್ಟು ವೀಕ್ ಇದ್ದೆ. ಸೊ ಹಾಗೆ. ಮತ್ತೆ ಗೈಸ್ ಇಲ್ಲಿ ನೋಡಿ, ಇದು ಕಬರ್ಡ್ ಚೆನ್ನಾಗಿ ಉಂಟಲ್ಲ, ಈ ಥರ ಕಬರ್ಡ್ಸ್ ಎಲ್ಲ ನನಗೆ ಇಷ್ಟ. ಅಂದರೆ ಈ ಥರ ಡ್ರೆಸ್ಸಿಂಗು ಇದೆಲ್ಲ ಬಂದಿರುತ್ತೆ ಅಲ್ಲ, ಸೊ ಇಷ್ಟ. ನಂದು ಕಬರ್ಟ್ ಬರೀ ಅಷ್ಟು ಮಾತ್ರ ಉಂಟು, ಇದಿಲ್ಲ ನನಗೆ. ಇದು ಈ ಥರದ್ದು ಬೈ ಮಾಡಬೇಕು, ಬಟ್ ನನ್ನ ರೂಮಲ್ಲಿ ಸ್ಪೇಸ್ ಇಲ್ಲ ಗೈಸ್. ಇನ್ಶಾಲ್ಲ ನನ್ನದೊಂದು ಪ್ಲ್ಯಾನ್ ಉಂಟು, ಇನ್ಶಾಲ್ಲ ಸಕ್ಸಸ್ ಆದರೆ ಸಾಕು ಅಂತೇಳಿ ನಾನು ಪ್ರೇ ಮಾಡೋದಷ್ಟೇ. ಮತ್ತು ಹಾಗೆ ವಿಷಯ. ಮತ್ತು ಇದು ನನ್ನದೇ ರೂಮ್. ಸೊ ನನ್ನದಂದರೆ ನನ್ನ ಆಂಟಿ ಮಕ್ಕಳದ್ದು, ದೊಡ್ಡವಳದ್ದು ಮಗಳಿದು. ಸೊ ಅವಳದಂದ ಮೇಲೆ ಅದು ನನ್ನದೇ. ಸೊ ಹಾಗೆ ಹಾಗೆ ಗೈಸ್, ನೀವು ನೆನೆಸ್ಬೇಡಿ ಅಂತ ಎಷ್ಟೊಂದು ಸ್ಟೈಲ್ ಮಾಡ್ತಾಳೆ, ಎಷ್ಟೊಂದು ಮಿಡುಕ್ತಿದ್ದಾಳೆ, ಇವಳೇ ಒಂದು ಇವಳದೇ ಆಂಟಿದು ಒಂದು ಮನೆ ಇರುದು, ಬೇರೆ ಯಾರ್ದಿಲ್ಲ. ಸೊ ಆ ಥರ ಎಲ್ಲ ಹೇಳ್ತೀರಾ ಬಂದು, ಹೇಳಿ ಹೇಳ್ತೀರಾ, ಆ ಥರ ಕಮೆಂಟ್ಸ್ ಹಾಕ್ತೀರಾ. ಸೊ ಅದಕ್ಕೆ ನಾನು ಫಸ್ಟಿಗೆ ಹೇಳ್ತಾ ಇದ್ದೇನೆ, ಆ ಥರ ಎಲ್ಲ ಏನೂ ಇಲ್ಲ, ನಾನು ನಾರ್ಮಲ್ ಆಗಿಯೇ ಮಾತಾಡ್ತಾ ಇರೋದು. ನನಗೆ ಆ ಥರ ಏನು ಡಿಮ್ಯಾಂಡ್. ಸೊ ನನಗೆ ಆ ಥರದ್ದೆಲ್ಲ ಏನೂ ಇಲ್ಲ. ನಾನು ನಾರ್ಮಲ್ ಆಗಿ ಇದ್ದದ್ದಿದ್ದಾಗೇ ಹೀಗೆ ಡೈರೆಕ್ಟಾಗಿ ಹೇಳ್ತಾ ಹೋಗ್ತೇನೆ ಅಷ್ಟೇ. ಅದು ಬಿಟ್ಟು ಬೇರೆ ಏನಿಲ್ಲ. ನಾನು ನಾನು ಜಸ್ಟ್ ಹೀಗೆ ನಾರ್ಮಲ್ ಆಗಿ ತೋರಿಸಿದಷ್ಟೇ. ಈಗ ಇದು ಕಬಟ್ ಇಷ್ಟ ಆಗಿ ಬೇರೆ ಯಾರಾದರೂ ಹಾಂ ಅವರಿಗೆ ತಗೊಳ್ಬೇಕಿದ್ರೆ, ಮಾಡಿಸ್ಲಿಕ್ಕಿದ್ರೆ, ಸೊ ಮಾಡಿಸ್ತಾರಲ್ಲ. ಸೊ ನನಗೆ ಅದೇ ನನಗೆ ಮತ್ತೆ ನಾನು ಬೇರೆ ಉದ್ದೇಶದಿಂದ ಮ್, ಓ ನಮ್ಮ ಮನೇಲಿ ಈ ಥರ ಕಬರ್ಡ್ಸ್ ಉಂಟು ಅಂತೇಳಿ ಶೋ ತೋರಿಸ್ಲಿಕ್ಕೆ ತೋರಿಸಿದಲ್ಲ. ಓಕೆ, ಹಾಗೆ ಇವಾಗ ನಾನು ಹೋಗಿ ಬಂದೆಲ್ಲ ನೋಡಿ, ಮತ್ತೆ ನೀವು ಇನ್ಶಾ ನಾನು ಹೋಗುವ ಪ್ಲೇಸ್ ಕೂಡ ನೋಡಿ. ಓಕೆ.
ಹಾಗೆ ಗೈಸ್, ನಾನು ಮನೆಯಲ್ಲಿ ಎಸ್ಟರ್ಡೇ ಏನು ಮಾಡಿದೆ ಅಂತ ಹೇಳಿದರೆ, ಈ ಮೂಲಂಗಿ ಉಂಟಲ್ಲ, ನಮಗೆ ಇಷ್ಟ ಮೂಲಂಗಿ ಆ ಥರದ್ದೆಲ್ಲ. ಹಾಗೆ ಅದು ಇತ್ತು, ಎರಡು ಫ್ರಿಜ್ಜಲ್ಲಿ ಇತ್ತು. ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳಿ ಉಂಟಲ್ಲ, ನಾನು ಅದನ್ನು ಚೆನ್ನಾಗಿ ಈ ಥರ ಬಾಯ್ಲ್ ಮಾಡಿ ಮಂಜಲ್ ಮತ್ತು ಉಪ್ಪಾಕಿ ಈ ಥರ ಕಟ್ ಮಾಡಿದ್ದೆ. ಸಣ್ಣ ಸಣ್ಣ ಕಟ್ ಮಾಡಿ ಮಂಜಲ್ ಮತ್ತು ಉಪ್ಪಾಕಿ ಸ್ವಲ್ಪ ನೀರು ಹಾಕಿ ಬಾಯ್ಲ್ ಮಾಡಬೇಕು. ಚಂದ ಬಾಯ್ಲ್ ಆದಮೇಲೆ ಉಂಟಲ್ಲ, ಈ ಥರ ಒಂದು ಮಸಾಲೆ ರೆಡಿ ಮಾಡಬೇಕು. ಇದು ಮಸಾಲೆ ಉಂಟಲ್ಲ ಗೈಸ್, ವಾವ್, ಎಷ್ಟು ಟೇಸ್ಟಿ ಆಗುತ್ತೆ ಅಂತ ಹೇಳಿದರೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಬೇಕು. ಬಟ್ ಇದರ ರೆಸಿಪಿ ನಾನು ಇನ್ಶಾಲ್ಲ ನೆಕ್ಸ್ಟ್ ಶೇರ್ ಮಾಡ್ತೇನೆ. ನನಗೆ ಶೂಟ್ ಮಾಡಲಿಕ್ಕೆ ನೆನಪಿರಲಿಲ್ಲ, ಯಾಕಂತ ಹೇಳಿದರೆ ಸ್ವಲ್ಪ ಎಲ್ಲ ಮಾಡೋದು ಅಂತೇಳಿ ಬೇಡ ಅಂತ ಎಣಿಸಿತು. ಮತ್ತು ನನಗೆ ಈ ಥರ ಎಲ್ಲ ಒಳ್ಳೆ ಕಮ್ಮನೆ ಕಮ್ಮನೆಯಾಗಿ ಟೇಸ್ಟಿಯಾದ ಮಸಾಲೆ ಎಲ್ಲ ರೆಡಿ ಮಾಡುವಾಗ ಮಾಡುವಾಗ ತೋರಿಸುವ ಅಂತ ಆಯಿತು. ಸೊ ಹಾಗೆ ಹಾಗೆ ಗೈಸ್, ಎಷ್ಟೊಂದು ಟೇಸ್ಟಿ ಟೇಸ್ಟಿಯಾದ ಮಸಾಲೆ ರೆಡಿಯಾಗಿದೆ. ಈಗ ರಪ ರಪ ಅಂತ ಉಂಟಲ್ಲ, ನಾವು ಪೊಡಿಕರಿ ಮಾಡುವ. ಇದು ಉಂಟಲ್ಲ ಮೂಲಂಗಿದ್ದು ಪೊಡಿಕರಿ. ಕೆಲವರು ಕಾ ಇದು ಸ್ಮೆಲ್ ಬರುತ್ತೆ, ತಿನ್ಲಿಕ್ಕೆ ಆಗೋದಿಲ್ಲ, ಆ ಥರ ಎಲ್ಲ ಹೇಳಿ ಇದು ಮಾಡ್ತಾರೆ. ಬಟ್ ಮೂಲಂಗಿ ಆ ಥರ ಬಾಯ್ಲ್ ಮಾಡಿ ಮಾಡಿದರೆ, ಮಂಜಲ್ ಮತ್ತು ಉಪ್ಪು ಹಾಕಿ ಎಲ್ಲ ಬಾಯ್ಲ್ ಮಾಡಿ ಮಾಡಿದರೆ ಸ್ಮೆಲ್ ಎಂತ ಸ್ವಲ್ಪ ಕೂಡ ಇರುವುದಿಲ್ಲ. ಅದು ಮೂಲಂಗಿದು ಪೊಡಿಕೆರೆ ಅಂತಲೇ ಅನಿಸುವುದಿಲ್ಲ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಈ ಥರ ಒಂದು ಸಣ್ಣ ಈರುಳ್ಳಿ, ಒಂದು ಸ್ವಲ್ಪ ಎಂತ ಕಡ್ಗು ಮತ್ತು ಒಗ್ಗರಣೆಗೆ ಹಾಕುವ ಐಟಮ್ಸ್ ಎಲ್ಲ ಹಾಕಿ ಈ ಥರ ಮಾಡಿ ಮಸಾಲೆ ಹಾಕಿ ಉಂಟಲ್ಲ, ನಾನು ಅದೊಂದು ಒಣಮೆಣಸು ಒಂದು ಹಾಕಿದೆ ಸ್ಮೆಲ್ಲಿಗೆ ಇರಲಿ ಅಂತ ಹೇಳಿ. ಅದು ಒಗ್ಗರಣೆಗೆ ಹಾಕಲಿಕ್ಕೆ ಅಂತ ಮೆಣಸು ಸಿಗಾದ್ರೆ ಹೆಸರು ಬರೋದಿಲ್ಲ ಗೈಸ್ ನನಗೆ. ಅದು ಹಾಕಬೇಕು, ಅದು ಚಂದ ಒಳ್ಳೆ ಆಗುತ್ತೆ. ಹಾಗೆ ಗೈಸ್, ಇದು ಪೋ ಸಣ್ಣ ಮಸಾಲೆ ಸ್ವಲ್ಪ ಫ್ರೈ ಮಾಡಿದ ಮೇಲೆ ನಾವು ಬಾಯ್ಲ್ ಮಾಡಿಟ್ಟಿದಂತಹ ಮೂಲಂಗಿಯನ್ನು ಉಂಟಲ್ಲ, ಅದು ನಾವು ನೀರಿಗೆ ನೀರು ಇದಾಗಲಿಕ್ಕೆ ಇಡ್ತೇವೆ ಸ್ಟ್ರೈನರಲ್ಲಿ. ಸೊ ಅದಾದಮೇಲೆ ಇದಕ್ಕೆ ಹಾಕಬೇಕು. ಹಾಕಿ ಆದಮೇಲೆ ಹೀಗೆ ಹೀಗೆ ಫ್ರೈ ಮಾಡಬೇಕು. ಅದು ಚಂದ ಟೇಸ್ಟಾಗಿ ಕಮ್ಮನೆ ಕಮ್ಮನೆಯಾಗಿ ಈ ಥರ ರೆಡಿ ಆಗುತ್ತೆ ಗೈಸ್. ಸ್ವಲ್ಪ ಬೇಸೊಪ್ಪು ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದರೆ ಮತ್ತು ಕೂಡ ಟೇಸ್ಟ್ ಆಗುತ್ತೆ. ನಮಗೆ ಮತ್ತೆ ಹಸಿವು ಆಗ್ತಾಯಿತ್ತು ಜೋರು, ಸೊ ಹಾಕಲಿಲ್ಲ. ಕೊತ್ತಂಬರಿ ಇದು ಬೇಸೊಪ್ಪು ತಂದಿಟ್ಟದ್ದು ಅಲ್ಲೇ ಇತ್ತು. ಕೊತ್ತಂಬರಿ ಸೊಪ್ಪಂತೂ ನನಗೆ ಹಾಕಲಿಕ್ಕೆ ನೆನಪಾಯಿತು. ಸೊ ನಮ್ಮ ಹೀಗೆ ಅಡುಗೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆದರೆ ಹೀಗೇನೆ, ಬಟ್ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿತ್ತು. ಇದು ಮೂಲಂಗಿ ಅಂತ ಹೇಳಿ ಹೇಳುವುದೇ ಇಲ್ಲ. ಸೊ ಹಾಗೆ ಹಾಗೆ ಇನ್ನು ನೆಕ್ಸ್ಟ್ ನಾವು ಹೋಗೋದೆಲ್ಲ ಕಂಟಿನ್ಯೂ ಮಾಡ್ತೇನೆ, ನಾನು ಮನೆಗೆ ಹೋಗುವಂಥದ್ದು. ಸೊ ಹಾಗೆ ಗೈಸ್, ನಾನು ಹೋಗ್ತಾ ಹೋಗ್ತಾ ಉಂಟಲ್ಲ, ನನ್ನ ಮನೆಗೆ ಹೋಗುವಾಗ ನಾನು ನೋಡಿದೆ ಎಷ್ಟೊಂದು ಚೆಂದಾಗಿತ್ತು ಅಂತೇಳಿದರೆ, ನಮ್ಮ ಒಂದು ಕಾಪು ಸೈಡಲ್ಲ, ಅಂದರೆ ಕಾಪು ದೇವಸ್ಥಾನ ಅದು ನೀವು ಕಟ್ಟಿದ್ದಕ್ಕೇನೋ ಗೊತ್ತಿಲ್ಲ, ಅಲ್ಲಿ ಏನೋ ಒಂದು ಫಂಕ್ಷನ್ ಆಗ್ತಾ ಇತ್ತು.
ಸೊ ಹಾಗೆ ರೋಡಲ್ಲಿ ಫುಲ್ ಈ ಥರ ಲೈಟಿಂಗ್ಸ್ ಎಲ್ಲ ನೋಡುವಾಗ ವಾವ್, ಸೂಪರ್ ಆಗಿತ್ತು. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಅಲ್ಲಿಂದ ನಾನು ನೆಕ್ಸ್ಟ್ ಡೇ ನಾನು ನನ್ನ ಅಜ್ಜಿ ಅಜ್ಜನ ಊರಿಗೆ ಹೋದೆ. ಅಲ್ಲಿ ಫಿಶ್ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ದೊಡ್ಡ ದೊಡ್ಡ ಕೌಲು ಎಲ್ಲ ಇತ್ತು. ಮತ್ತು ಮೀನು ತಗೊಂಡೆ, ಮೀನು ಕಟ್ ಮಾಡಲಿಕ್ಕೆ ಕೊಟ್ಟೆ ಗೈಸ್. ನಾನು ಈ ಮೀನು ತಗೊಂಡಿದ್ದು ಕಟ್ ಮಾಡಲಿಕ್ಕೆ ಕೊಟ್ಟೆ. ಹಾಗೆ ಅಲ್ಲಿ ದೊಡ್ಡ ದೊಡ್ಡ ಎಡಂಜಿ ಅದೆಲ್ಲ ಇತ್ತು. ಮತ್ತು ಫಿಶ್ ಅಂತೂ ಹೇಳಬೇಕಾ, ನಮ್ಮ ಸಾಸ್ತಾನ ಮಾರ್ಕೆಟಲ್ಲಿ ವಾವ್, ಸೂಪರ್ ಸೂಪರ್ ಇರುತ್ತೆ. ಹಾಗೆ ಹಾಗೆ ಮತ್ತೆ ಅಲ್ಲಿ ಫಿಶ್ ಎಲ್ಲ ತಗೊಂಡು ಕಟ್ ಮಾಡಿಸಿ ಎಲ್ಲ ಮತ್ತೆ ನಮ್ಮ ಊರಿಗೇ ಹೋಗುದು ವಾಪಸ್. ಹಾಗೆ ಇಲ್ಲಿ ನಂಗೆಲ್ಲ ನೋಡಿ ಅಂತೆ ಗೈಸ್. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೇನೆ, ಓಕೆ.
ಸೊ ಗೈಸ್, ನೀವೆಲ್ಲವೂ ನೋಡಿದ್ರೆ ಅಂತ ಅನಿಸ್ತೇನೆ. ಇನ್ಶಾಲ್ಲ ಇನ್ನು ನಾನು ನೆಕ್ಸ್ಟ್ ಹೋಗುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಅದೆಲ್ಲವೂ ನಾನು ವ್ಲಾಗಲ್ಲಿ ಶೇರ್ ಮಾಡ್ತೇನೆ ಇನ್ಶಾಲ್ಲ. ನನ್ನ ವ್ಲಾಗ್ ಇಷ್ಟವಾದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಚೆನ್ನಾಗಿ ಚೆನ್ನಾಗಿ ವ್ಲಾಗ್ ಮಾಡಬೇಕು. ಇನ್ನು ನೆಕ್ಸ್ಟ್ ಉಪವಾಸ ಬಂತು, ಆ, ಬೇಗನೆ ಹತ್ತಿರದಲ್ಲಿ ಉಂಟು. ಇವಾಗ ನಾನು ವಿಡಿಯೋ ಮಾಡೋದು ತುಂಬ ದಿನ ಹಿಂದೆ. ಸೊ ಇನ್ನು ಅದು ಕೂಡ ಹೇಳಬೇಡಿ, ನಾನು ಯಾವಾಗ ಇದು ಅಪ್ಲೋಡ್ ಮಾಡ್ತೇನೆ ನನಗೆ ಗೊತ್ತಿಲ್ಲ. ಬಟ್ ಇನ್ಶಾಲ್ಲ ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ. So guys, take care all. ಈಗ ಹೋಗುವ, ನಾವು ಹೊರಟಬೇಕು. ಸೊ.